ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ಹುರುಪೀಲೆ, ನನಗಂಡ ಹಂಗಂತ ನಿನಗಂಡ ಹಿಂಗಂತ ಮ್ಯಾರಿಯಕ್ಕಿ ಧರಪೀಲೆ. ಏ ಒಲ್ಲಾಗಿ ಬರಾನ ವಾರ್ನಿಂಗ ಮಾಡಿಸಿದೆ ಊರ ಮಂದಿ ತರಪೀಲೆ, ಹೊಟ್ಟೆದ ಪ್ರೀತಿ ಬೆಟ್ಟಾಗದಂಗ ಕೊಯ್ದು ಒಗದಿ ಕುರುಪೀಲೆ. ಏ ಎಟ್ಟಲ್ಲಾದ ಮ್ಯಾಲ ನೀ ಯಾವಕಿ ಹೋಗ ಗೊತ್ತಿಲ್ಲ ನನಗ,
ಎಲ್ಲಾದ ಮ್ಯಾಲ ನೀ ಯಾವಕ್ಕಿ ಗೊತ್ತಿಲ್ಲ ನನಗ.
ಏ ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳು ತಿನ್ನದಾಗದ ಸುಮ್ಮ ಬೆಟ್ಟಿನ ತಿಳದ. ಯಾ ಹುಟ್ಟಿದ ಊರಿಗೆ ಹೋದರ ನಿನ್ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ಚಂದಾಗಿ ಮಾಡಕಿ ಸಂಸಾರ. ನೆತ್ತಿಗೆರಿ ಬೈತಾನ ಗಂಡ ಎಟ್ಟ ನಿನಗ ಸೊಕ್ಕ,
ಕೋಪನ್ಯತ್ತಿಗೆರಿ ಬೈತನ ಗಂಡ ಎಟ್ಟ ನಿನಗ ಚೊಕ್ಕ.
ಧರ್ಮರ ಮಾತಿಗೆ ಕಿಮ್ಮತ್ತ ಕೊಡಲಿಲ್ಲ ನೀನು ಎದಕ್ಕ ಬೇಕ, ಮನೆ ಬಿಟ್ಟ ಹೋಗಂದು ಸದ್ಯಕ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ಚಂದಾಗಿ ಮಾಡಕ್ಕಿ ಸಂಸಾರ. ಊರಿಗೆ ಗೌಡರ ಮನಿಯಾಗ ಬಂದದು ಕೆಡಕ, ಊರಿಗೆ ಮೊದಲ ಕರಿ ತಂದವನಿಗೆ ಗೌಡಿಕಿ ಕೊಡಬೇಕ. ಕಾರುಣಿಕರಿ ಹರಿದ ಬಿಟ್ಟಾರ ಎತ್ತ ಸರದಿಲಿ ಓಡುದಕ್ಕ, ತೇಜಿಯ ಹತ್ತಿ ಕುಂತಾರವರು ಅವಸರಲೆ ಓಡೋದಕ್ಕ, ಅವಸರಲೆ ಹೋಗೋದಕ್ಕ. ಹೊನ್ನ ಬೆವರಿಗೆ ಗೌಡರ ಮನೆಯಾಗ ಬಂದದು ಕೆಡಕ, ಊರಿಗೆ ಮೊದಲ ಕರೆ ತಂದವನಿಗೆ ಗೌಡಿಕೆ ಕೊಡಬೇಕ. ಕಾರುಣೆ ಕರೆ ಹರಿದ ಬೆಟ್ಟಾರ ಎತ್ತ ಸರದಿಲಿ ಓಡೋದಕ, ಕಾರುಣೆ
ಕರಿ ಹರಿದ ಬಿಟ್ಟಾರಯಾತ ಸರದಿಲೆ ಓಡೋದಕ್ಕ.
ತೇಜಿಯತ್ತೆ ಕುಂತಾರವರು ಅವಸರದೆ ಹೋಗೋದಕ್ಕ, ಅವಸರದೆ ಹೋಗೋದಕ್ಕ. ಹೊನ್ನ ಬೆವರಿಗೆ ಗೌಡರ ಮನೆಯಾಗ
ಬಂದಾದೋ ಕೆಡಕ ಊರಿಗೆ ಮೊದಲ ಕರಿತಂದವರಿಗೆ ಗೌಳಿಕೆ ಕೊಡಬೇಕ.
ಕಾರುಣೆ ಕರಿ ಹರಿದ ಬಿಟ್ಟಾರ ಎತ್ತ ಸರದಿಲಿ ಓಡೋದಕ್ಕ. ಕಾರುಣಿ ಕರಿ ಹರಿದ ಬಿಟ್ಟಾರ ಎತ್ತ ಸರದಿಲಿ ಓಡೋದಕ್ಕ. ಏ ತೇಜಿಯ ಹತ್ತಿ ಕುಂತಾರ ಅವರು ಅವಸರದೆ ಹೋಗೋದಕ್ಕ, ಅವಸರದೆ ಹೋಗೋದಕ್ಕ. ಏ ಹೊನ್ನ ಬೆವರಿಗೆ ಗೌಡರ ಮನೆಯಾಗ ಬಂದದೋ ಕೆಡಕ. ಊರಿಗೆ ಮೊದಲ ಕರೆ ತಂದವನಿಗೆ ಗೌಡಿಕಿ ಕೊಡಬೇಕ.
ಕಾರುಣ್ಯ ಕರಿ ಹರಿದ ಬಿಟ್ಟಾರಯಾತ ಸರದಿಲೆ ಓಡೋದಕ್ಕ.
ಏ
ಕಾರುಣ್ಯ ಕರಿ ಹರಿದ ಬಿಟ್ಟಾರಯಾತ ಸರದಿಲೆ ಓಡೋದಕ್ಕ.
ಏ ತೇಜಿ ಹತ್ತಿ ಕುಂತಾರ ಅವರು ಅವಸರಲೆ ಹೋಗೋದಕ್ಕ,
ಅವಸರಲೆ ಹೋಗೋದಕ್ಕ. ಬಂದ ಬೆವರಿಗೆ ಗೌಡರ ಮನೆಯಾಗ
ಬಂದಾದೋ ಕೆಡಕ.
ಊರಿಗೆ ಮೊದಲ ಕರಿತಂದವನಿಗೆ
ಗೌಳಿಕೆ ಕೊಡಬೇಕ.
ಏ ಊರನ ಮಂದಿ ಕೂಡಿ ಮಾಡ್ಯಾರ ನ್ಯಾಯ ಧರ್ಮ ಉಳಸಲಾಕ. ಸತ್ಯ ನೀತಿಯಿಂದ ನಡೆದವರಿಗೆ ನ್ಯಾಯ ದೊರೆಯಬೇಕ. ಏ ನೆಗ್ಯಾಣೆ ಮಕ್ಕಳ ಹೊತ್ತಾಗಿ ಕುಂತಾರ ಹೆಂಗ ಮಾಡಬೇಕ?
ಯಾಣಿ ಮಕ್ಕಳ ಒಟ್ಟಾಗಿ ಕುಂತಾರ ಹೆಂಗ ಬೇಕ.
ಏ ಹಿರಿಯ ಮವನ ಜೋಡಿ ಮಾಡ್ಯಾಳ ಜೀವ ಮನಸ್ಸಿಗಾಯ್ತ ದೋಕ ಏನು ತಿಳಿವಲ್ಲದ ದಿಕ್ಕ. ಏ ಹೊನ್ನ ಬೆವರಿಗೆ ಗೌಡರ ಮನೆಯಾಗ ಬಂದಾದೋ ಕೆಡಕ. ಊರಿಗೆ ಮೊದಲ ಕರಿ ತಂದವನಿಗೆ ಗೌಡಿಕಿ ಕೊಡಬೇಕ.
ಕಾರುಣಿಕರಿ ಅರ್ಧ ಬಿಟ್ಟಾರ ಯಾತ ಸರದಿಲ ಓಡುದಕ. ಕಾರುಣಿಕರಿ ಅರ್ಧ ಬಿಟ್ಟಾರ ಯಾತ ಸರದಿಲ ಓಡುದಕ. ಊರಿಗೆ ಮೊದಲ ಕರಿತಂದವರಿಗೆ ಗೌಡಿಕೆ ಕೊಡಬೇಕ,
ಗೌಡಿಕಿ ಗೌಡಿಕಿ ಕೊಡಬೇಕ.
ಗೌಡಿಕೆ ಕೊಡಬೇಕ.
ಏ ದ್ಯಾರ್
ಅವರಿಗೆ ಗೌಡರ ಮನೆಯ
ಮನೆಯಾಗ ಬಂದಾದೋ ಕೆಟ್ಟ.
ಕೆಡಕ.
ಊರಿಗೆ ಮೊದಲ ಕರಿತಂದವರಿಗೆ ಗೌಡಿಕೆ ಕೊಡಬೇಕ.
ಊರಿಗೆ ತಂದವನೇ ಕೊಡಬೇಕ.
ಏ ಬಿಳಿಯನ ಸಿದ್ಧ ಕರಿತಂದ ನಿಂತು ಅಗಸಿಯ ಬಾಗಿಲಕ. ಏ ಮಂದಿಯ ಮನಸ್ಸಿಗೆ ಆಗೇತ್ತ ದುಃಖ, ಮನಸ್ಸಿಗಾಯ್ತ ದುಃಖ. ಏ ಕನಬಾಯಿ ಅಂತಾಳ ನನ್ನ ಗಂಡಗ ಆರ್ತಿ ಬೆಳಗಬೇಕ.
ಕನಬಾಯಿ ಅಂತಾಳ ನನ್ನ ಗಂಡಗ ಆರ್ತಿ ಬೆಳಗಬೇಕ.
ಏ ಕನ್ನವನ ಮಾತು ಕೇಳಿ ಕೊಂತವ್ವ ಅಂತ ಹೆಂಗ ಬೆಳಗಬೇಕ ಹೋಗಿ ನಿಂತಾಳ ಬಾಜೂಕ. ಹೊನ್ನ ಬೆವರಿಗೆ ಗೌಡರ ಮನೆಯಾಗ ಬಂದಾದೋ ಕೆಡಕ. ಊರಿಗೆ ಮೊದಲ ಕರಿ ತಂದವನಿಗೆ ಗೌಡಿಕಿ ಕೊಡಬೇಕ.
ಕಾರುಣಿಕರಿ ಅರ್ಧ ಬಿಟ್ಟಾರ ಯಾತ ಸರದಿಲ ಓಡುದಕ. ಕಾರುಣಿಕರಿ ಅರ್ಧ ಬಿಟ್ಟಾರ ಯಾತ ಸರದಿಲ ಓಡುದಕ. ತೇಜಿ ಆತೆ ಕುಂತಾರ ಅವರು ಅವಸರ್ಲೆ ಹೋಗುದಕ, ಅವಸರ್ಲೆ ಹೋಗುದಕ. ಒಂದ ಬೆವರಿಗೆ ಗೌಡರ ಮನೆಯಾಗಿ ಬಂದಾದೋ ಕೆಡಕ. ಊರಿಗೆ ಮೊದಲ ಕರಿತಂದವರಿಗೆ ಗೌಡಿಕೆ ಕೊಡಬೇಕ.
ಏ ಬಿಳಿಯನ ಸಿದ್ಧ ನೋಡ್ಯಾನೋ ದಾರಿ ಕೆಟ್ಟ ನಸಿ ಜೀವಕ. ಮಡದಿಯ ಮ್ಯಾಲ ಬಂದಾದ ಸಿಟ್ಟ ಮನಸ್ಸಿನೊಳಗ ಪಕ್ಕ.
ಏ ಕೋಪ ನೆತ್ತಿಗೆರಿ ಬೈತಾನ ಗಂಡ ಎಟ್ಟ ನಿನಗ ಸೊಕ್ಕ.
ಕೋಪ ನೆತ್ತಿಗೆರಿ ಬೈತಾನ ಗಂಡ ಎಟ್ಟ ನಿನಗ ಚೊಕ್ಕ.
ಧರ್ಮರ ಮಾತಿಗೆ ಕಿಮ್ಮತ್ತ ಕೊಡಲಿಲ್ಲ ನೀನು ಎದಕ್ಕ ಬೇಕ, ಮನೆ ಬಿಟ್ಟ ಹೋಗಂದು ಸದ್ಯಕ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ಚಂದಾಗಿ ಮಾಡಕ್ಕಿ ಸಂಸಾರ.
ಕಾರುಣಿ ಕರಿಯಲ್ಲ ಬಿಟ್ಟಾರ ಯಾತ ಸರದಿಲ ಓಡುದಕ. ಕಾರುಣಿ ಕರಿಯಲ್ಲ ಬಿಟ್ಟಾರ ಯಾತ ಸರದಿಲ ಓಡುದಕ.
ಏ
ತೇಜಿಯ ಹತ್ತಿ ಕುಂತಾರ ಅವರು
ಅವಸರ್ಲೆ ಹೋಗುದಕ, ಅವಸರ್ಲೆ ಹೋಗುದಕ. ಬಂದ ಬೆವರಿಗೆ ಗೌಡರ ಮನೆಯಾಗ ಬಂದಾದೋ ಕೆಡಕ. ಊರಿಗೆ ಮೊದಲ ಕರಿತಂದವನಿಗೆ ಗೌಡಕ್ಕೆ ಕೊಡಬೇಕ.
ಏ ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ಹುರುಪೀಲೆ, ನನಗಂಡ ಹಂಗಂತ ನಿನಗಂಡ ಹಿಂಗಂತ ಮೆರಿಯಕ್ಕಿ ಧರಪೀಲೆ. ಏ ಒಲ್ಲಾಗಿ ಬರಾನ ವಾರ್ನಿಂಗ ಮಾಡಿಸಿದೆ ಊರ ಮಂದಿ ತರ್ಪೀಲೆ. ಹೊಟ್ಟೆದ ಪ್ರೀತಿ ಬೆಟ್ಟಾಗದಂಗ ಕೊಯ್ದು ಒಗದಿ ಕುರುಪೀಲೆ. ಏ ಎಟ್ಟಲ್ಲಾದ ಮ್ಯಾಲ ನೀ ಯಾವಕಿ ಹೋಗ ಗೊತ್ತಿಲ್ಲ ನನಗ.
ಎಲ್ಲಾದ ಮ್ಯಾಲ ನೀ ಯಾವಕ್ಕಿ ಗೊತ್ತಿಲ್ಲೋ ನನಗ.
ಏ ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳು ತಿನ್ನದಾಗದ ಸುಮ್ಮ ಬೆಟ್ಟಿನ ತಿಳದ. ಯಾ ಹುಟ್ಟಿದ ಊರಿಗೆ ಹೋದರ ನಿನ್ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ಚಂದಾಗಿ ಮಾಡಕ್ಕೆ ಸಂಸಾರ.
ಕಾರುಣಿ ಕರಿಯಾದ ಬೆಟ್ಟಾರ ಯಾತ ಸರದಿಲ ಓಡುದಕ.
ಕಾರುಣ್ಯ ಕರಿಯಾರ್ದ ಬೆಟ್ಟಾರ ಯಾತ
ಸರದಿಲ ಓಡುದಕ.
ಏ ತೇಜಿಯ ಹತ್ತಿ
ಕುಂತಾರ ಅವರು ಅವಸರ್ಲೆ ಹೋಗುದಕ, ಅವಸರ್ಲೆ ಹೋಗುದಕ.
ಏ
ಬಂದ ಗೌಡರ ಗೌಡರ ಮನೆಯ ಬಂದಾದೋ
ಕೆಡಕ.
ಊರಿಗೆ ಮೊದಲ
ಕರಿತಂದವನಿಗೆ
ಗೌಡಕ್ಕೆ ಕೊಡಬೇಕ.
ಏ ಗಂಡನ ಮಾತ ಆಗ್ಯಾದು ಗಾತ ಹೊತ್ತ ಮುಣಗಲಾಕ. ಗಂಡನ ಮಾತ ಮೀರಿದರ ಮನಿ ಹಂಗ ನಾಯಂಗ ಉಳಿಬೇಕ.
ಏ ಎಟ್ಟಲ್ಲಾದ ಮ್ಯಾಲ ಇರುವುದು ಬ್ಯಾಡಂತ ಹೊಂಟಾಳ ತವರಕ.
ಇಟ್ಟೆಲ್ಲಾದ ಮ್ಯಾಲ ಇರುವುದು ಬ್ಯಾಡ ಒಟ್ಟಾಳ ತವರಾಕ.
ಏ ನೋಡಲಿಲ್ಲ ಮಾರಿ ಹಿಡಿದಾಳ ದಾರಿ ಬಿಟ್ಟಾಳ ಬೋರಕ ಬಂದಾಳ ಬಬಲಾದಿ ಗ್ರಾಮಕ್ಕ. ಏ ಹೊನ್ನ ಬೆವರಿಗೆ ಗೌಡರ ಮನೆಯಾಗಿ ಬಂದಾದೋ ಕೆಡಕ. ಊರಿಗೆ ಮೊದಲ ಕರಿ ತಂದವನಿಗೆ ಗೌಡಿಕೆ ಕೊಡಬೇಕ.
ಕಾರುಣಿಕರಿ ಹರದ ಬಿಟ್ಟಾರ ಅತ್ತ
ಸರದಿಲೆ ಓಡೋದಕ.
ಕಾರುಣಿಕರಿ ಹರದ ಬಿಟ್ಟಾರ ಅತ್ತ ಸರದಿಲ ಓಡು.
ಓಡೋದಕ.
ಏ ತೇಜಿ ಹತ್ತಿ
ಕುಂತಾರ ಅವರು ಹೋಗೋದಕ, ಅವಸರ್ಲೆ ಹೋಗೋದಕ.
ಅವಸರ್ಲೆ ಹೋಗುದಕ ಅವಸರ್ಲೆ ಹೋಗುದಕ
ಅವರಿಗೆ
ಗೌಡರ ಮನೆಯ ಬಂದಾದೋ ಕೆಡಕ. ಊರಿಗೆ ಮೊದಲ
ಊರಿಗೆ ಮೊದಲ ಕರಿತಂದವನಿಗೆ ಗೌಡಕ್ಕೆ ಕೊಡಬೇಕ.
ಗೌಡಕ್ಕೆ ಕೊಡಬೇಕು.
ಏ ಬಬಲಾದಿ ಗೌಡರ ಹೊರಗ ಬಂದು ನೋಡ್ಯಾರ ಮಗಳ ಮೂಕ. ಗಂಡನ ಮನೆ ಬಿಟ್ಟ ಬಂದಾದ ಕಾರಣ ಗೌಡ ಕೇಳಿ ನಕ್ಕ. ಏ ಆದ ಕತಿಯ ಎಲ್ಲ ಹೇಳಾಳ ಅಪ್ಪ ಆಗ್ಯಾದ ಸೋದಿಕ.
ಆದ ಕತಿಯ ಎಲ್ಲ ಹೇಳಾಳ ಅಪ್ಪ ಆಗ್ಯಾದ ತೋದಿಕ.
ಏ ಗಂಡನ ಮಾತ ಮೀರಿ ಬಂದಿದಿ ನಿನಗ ಇಲ್ಲಂದು ಸದ್ಯಕ ಜಾಗ ಇಲ್ಲಂದು ಸದ್ಯಕ. ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ಚಂದಾಗಿ ಮಾಡಕ್ಕಿ ಸಂಸಾರ.
ಕರಿಯಾರ್ದ ಬಿಟ್ಟಾರ
ಸರದಿಲೆ ಓಡೋದಕ.
ಕಾರುಣ್ಯ ಕರಿಯಾರ್ದ ಬಿಟ್ಟಾರ ಅತ್ತ ಸರದೆಲೆ ಓಡು.
ಓಡೋದಕ.
ಏ
ತೇಜಿ ಹತ್ತಿ ಕೂತಾರ ಅವರು ಅವಸರ್ಲೆ ಹೋಗೋದಕ, ಅವಸರ್ಲೆ ಹೋಗೋದಕ. ಅನ್ನ ಬೆವರಗೆ ಗೌಡರ ಮನೆಯಾಗ ಬಂದಾದೋ ಕೆಡಕ.
ಬಂದಾದೋ ಕೆಡಕ. ಊರಿಗೆ ಮೊದಲ ಕರಿತಂದವನಿ ಗೌಡಕ್ಕೆ ಕೊಡಬೇಕು.
ಕರಿತಂದವನಿ ಗೌಡಕ್ಕೆ ಕೊಡಬೇಕ.
ಏ ಮಾರಿ ಸಣ್ಣ ಮಾಡಿ ನಡೆದಾಳ ತಾಯಿ ಯಾರಿಗೆ ಹೇಳಬೇಕ? ಊರ ಹೊರಗ ಬಂದ ಕಾತಾರ ಕಂಟ್ಯಾಗ ಕುಂತಾಳ ಬಾಜೂಕ. ಏ ಸೆಟ್ಟಿಗೇರಿ ಅಕ್ಕಿ ಶ್ರಾಪ ಕೊಟ್ಟಳು ಧರ್ಮರ ಮನೆ ತನಕ.
ಶೆಟ್ಟಿಗೇರಿ ಅಕ್ಕಿ ಶ್ರಾಪ ಕೊಟ್ಟಳು ಧರ್ಮರ ಮನಿ ತನಕ.
ಏ ನನ್ನ ತಗತಿಯವ ಹೆಣ್ಣಿಗೆ ಬರಬಾರ್ದು ಬರಬಾರ್ದು ಅನ್ನಳ ದುಃಖ ಇಲ್ಲಿಗೆ ಮುಗಿಬೇಕ. ಏ ಹೊನ್ನ ಬೆವರಿಗೆ ಗೌಡರ ಮನೆಯಾಗ ಬಂದಾದೋ ಕೆಡಕ.
ಹೌದು.
ಊರಿಗೆ ಮೊದಲ ಕರಿ ತಂದವನಿಗೆ ಗೌಡಿಕಿ ಕೊಡಬೇಕ.
ಕಾರುಣಿಕರಿ ಅರ್ಧ ಬಿಟ್ಟಾರ ಸರದೆಲೆ ಓಡೋದಕ.
ಕಾರುಣಿಕರಿ ಹರಿದ ಬಿಟ್ಟಾರ ಯಾತ ಸರದಿನ ಓಡುತ್ತ, ಕಾರುಣಿಕರಿ ಹರಿದ ಬಿಟ್ಟಾರ ಯಾತ ಸರದಿನ ಓಡು.
ಕಾರುಣಿಕರಿ ಅರ್ಧ ಬಿಟ್ಟಾರ ಸರದೆಲೆ ಓಡೋದಕ.
ಚೇತಿ
ಅತ್ತೆ ಕೊತ್ತಾರ ಅವರು ಕೈ ಮುಗ್ದ ಹೋಗೋದಕ, ಕೈ ಮುಗ್ದ ಹೋಗೋದಕ.
ಅವಸರ್ಲೆ ಹೋಗುತ್ತ, ಅವಸರ್ಲೆ ಹೋಗುತ್ತ, ಸಣ್ಣ ಗೌಡರ ಮನೆಯ ಬಂದಾದೋ ಕೆಳಕ.
ಅವರಿಗೆ ಗೌಡರ ಮನೆಯಾಗ ಊರಿಗೆ ಮೊದಲ ಕರಿತಂದವನಿಗೆ ಗೌಡಕ್ಕೆ ಕೊಡಬೇಕ.
ಕರಿತಂದವನಿಗೆ ಗೌಳಿಗೆ ಕೊಡಬೇಕ.
ಏ ಬೆಳಗಾವ ಜಿಲ್ಲಾ ರಾಮತೀರ ಊರ ತಣಿಯ ತಾಲೂಕ ವಿಠ್ಠಲ ದೇವರ ಎಂಬ ಜಾಗ ನೋಡಿ ನೆನದು ಹಳ್ಳದ ಬಲಕ. ಏ ಕಂದ ಬೀರನ ಪದಗಳ ಬರದು ಮಲ್ಲಿಗುವಿನ ತೂಕ.
ಕಂದ ಬೀರನ ಪದಗಳ ಬರದು ಮಲ್ಲೆ ಹೂವಿನ ತೂಕ.
ಸಕನಾಳ ಗುರುಲಿಂಗನ ವರವಿನ ಹಸ್ತ ಐತಿ ನಮ್ಮ ಮ್ಯಾಳಕ, ಹಾಡಿ ಬರ್ತೇವ ದೂರ ತನಕ. ಏ ಹೊನ್ನ ಬೆವರಿಗೆ ಗೌಡರ ಮನೆಯಾಗ ಬಂದಾದೋ ಕೆಡಕ. ಊರಿಗೆ ಮೊದಲ ಕರಿ ತಂದವನಿಗೆ ಗೌಡಿಕಿ ಕೊಡಬೇಕ.
ಕರಿ ಅರ್ಧ ಬೆಟ್ಟಾರ ಯಾತ ಸರದೆಲೆ ಓಡೋದಕ. ಕಾರುಣೆ ಕರಿ ಅರ್ಧ ಬೆಟ್ಟಾರ ಸರದೆಲೆ ಓಡೋದಕ.
ಕಾರುಣ್ಯ ಕರಿಯಾರ ಬಿಟ್ಟಾರ ಯಾತ ಸರದಿನ ಓಡು.
ಚದಿಯ ಅತ್ತೆ ಕೂತಾರ ಅವರು ಕೈ ಮುಗ್ದ ಹೋಗೋದಕ, ಕೈ ಮುಗ್ದ ಹೋಗೋದಕ.
ಅವಸರ್ಲೆ ಹೋಗೋದಕ. ಏ ಒಂದ ಬೆವರಿಗೆ ಬಂದದೋ ಕೆಡಕ, ಊರಿಗೆ ಮೊದಲ
ಗೌಡರ ಮನೆಯಾಗ ಬಂದದೋ ಕಡಕ. ಊರಿಗೆ ಮೊದಲ ಕರಿತಂದವನಿಗೆ ಗೌಡಕ್ಕೆ ಕೊಡಬೇಕ.
ಕೊಡಬೇಕು.
ಏ ಶಾವೂಲ ಊರ ಸೊಲ್ಲಾಪುರ ಜಿಲ್ಲಾ ಅಕ್ಕಲಕೋಟ ತಾಲೂಕ ಬ್ರಹ್ಮದೇವರ ಎಂಬ ಜಾಗ ನೋಡಿ ಬಂದ ನೆನದ ಬದಕ.
ಬರ್ಲೆ.
ಏ ಕಂದ ಬೀರನ ಪದಗಳ ಬರದು ಮಲ್ಲಿಗುವಿನ ತೂಕ.
ಕಂದ ಬೀರನ ಪದಗಳ ಬರದು ಮಲ್ಲಿಗುವಿನ ತೂಕ.
ಏ ಸಕನಾಳ ಗುರುಲಿಂಗನ ವರವಿನ ಹಸ್ತ ಐತಿ ನಮ್ಮ ಮ್ಯಾಳಕ, ಹಾಡಿ ಬರ್ತೇವ ದೂರ ತನಕ. ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ಚಂದಾಗಿ ಮಾಡಕ್ಕೆ ಸಂಸಾರ.
ಕಾರುಣ್ಯ ಕರಿಯಾದ ಬಿಟ್ಟಾರ ಯಾತ ಸರದಿನ ಓಡುತ್ತ, ಕಾರುಣ್ಯ ಕರಿಯಾದ ಬಿಟ್ಟಾರ ಯಾತ ಸರದಿನ ಓಡು.
ಕಾರುಣೆ ಕರಿ ಅರ್ಧ ಬೆಟ್ಟಾರ ಸರದೆಲೆ ಓಡೋದಕ.
ಅತ್ತೆ ಕೊಡ್ತಾರವರು ಅವಸರ್ಲೆ ಹೋಗೋದಕ್ಕ, ಅವಸರ್ಲೆ ಹೋಗೋದಕ್ಕ. ಏ ಹೊನ್ನ ಬೆವರಿಗೆ ಗೌಡರ ಮನೆಯಾಗ ಬಂದಾದೋ ಕಡಕ.
ಬಂದಾದೋ ಕೆಡಕ
ಊರಿಗೆ ಮೊದಲ ಕರಿತಂದವನಿ ಗೌಡಿಕೆ ಕೊಡಬೇಕ.
ಕೊಡಬೇಕ. ಆ.